ಮೊಘಲರ ಆಕ್ರಮಣದಲ್ಲಿ ಇಡೀ ಭಾರತ ದೇಶ ಸನಾತನ ಹಿಂದೂ ಧರ್ಮ ತತ್ತರಿಸಿ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಭಾರತದಲ್ಲಿ ಮತ್ತೊಮ್ಮೆ ಹಿಂದುತ್ವದ ಪುನರ್ ಪ್ರತಿಷ್ಠಾಪನೆ ಆಗಬೇಕು ಅಂತ ಸಂಕಲ್ಪ ಮಾಡಿದಂತ ಮಹಾರಾಣಾ ಪ್ರತಾಪರಂತ ಛತ್ರಪತಿ ಶಿವಾಜಿ ಮಹಾರಾಜರಂತ ಇಡೀ ಸೇನಾ ಬಲವಾಗಿ ನಿಂತಿದ್ದಂಥದ್ದು ಇದೇ ಬಂಜಾರ ಸಮಾಜ. ಈ ಧರ್ಮದ ಉಳಿವಿಗೋಸ್ಕರ ಅಂದು ಮಹಾರಾಣಾ ಪ್ರತಾಪರ ಜೊತೆ ಸೇನಾ ಬಲವಾಗಿ ನಿಂತು ಇಡೀ ಮಹಾರಾಣಾ ಪ್ರತಾಪರ ಸೇನೆಯಾಗಿದ್ದಂತ ಇದೇ ಬಂಜಾರ ಸಮಾಜ ಇಡೀ ಹಲ್ದಿಘಾಟಿನಲ್ಲಿ, ಇಡೀ ಮೇವಾರದಲ್ಲಿ ಯುದ್ಧ ಮಾಡ್ತಿದ್ರು. ಆ ಯುದ್ಧದಲ್ಲಿ ಅನೇಕ ಯುದ್ಧಗಳನ್ನ ಸೋತಂತ ಸಂದರ್ಭದಲ್ಲಿ ಇಡೀ ರಾಜಸ್ಥಾನವನ್ನ, ಉತ್ತರ ಭಾರತವನ್ನ ಬಿಟ್ಟು ದಕ್ಷಿಣ ಭಾರತಕ್ಕೆ ವಲಸೆ ಬಂದು ದಕ್ಷಿಣ ಭಾರತದ ಕಾಡುಗಳಲ್ಲಿ ಅವಿತು ಕೂತ್ಕೊಂಡ್ರು ನಮ್ಮ ಪೂರ್ವಿಕರು. ಯಾಕೆ ಗೊತ್ತೇ? ಯುದ್ಧಗಳು ಸೋತಂತ ಸಂದರ್ಭದಲ್ಲಿ ನಮ್ಮ ಊರಿನಲ್ಲೇ ನಾವಿದ್ರೆ ಮೊಘಲರು ನಮ್ಮ ಊರುಗಳ ಮೇಲೆ ಆಕ್ರಮಣ ಮಾಡಿ ನಮ್ಮನ್ನ ಬಂಧಿಸಿಕೊಂಡು ಕರ್ಕೊಂಡೋಗಿ ಮತಾಂತರ ಮಾಡ್ತಾರೆ. ಯಾಕೆ ಮತಾಂತರ ಮಾಡ್ತಾರೆ? ನಿನ್ನ ಧರ್ಮಕ್ಕೋಸ್ಕರ ಹೋರಾಡಿರೋದಲ್ವಾ ನೀನು, ಈಗ ಯುದ್ಧವನ್ನ ಸೋತಿದ್ದೀಯಾ, ಒಂದು ನಿನ್ನ ಪ್ರಾಣ ಬಿಡು, ಇಲ್ಲ ಧರ್ಮ ಬಿಡು ಅಂತ ಕತ್ತಿನ ಮೇಲೆ ಕತ್ತಿಯನ್ನಿಟ್ಟು ನಮ್ಮನ್ನ ಮತಾಂತರ ಮಾಡ್ತಾರೆ. ಆದ್ರಿಂದ ನಾನು ಬದುಕಿ ಬೇರೆ ಮತದಲ್ಲಿ ಮತಾಂತರ ಆಗೋದಕ್ಕಿಂತ ಸತ್ರು ಪರವಾಗಿಲ್ಲ, ನನ್ನ ಧರ್ಮದಲ್ಲೇ ಸಾಯ್ತೀನಿ ಅಂತ ಮಠ ಮಂದಿರ ಎಲ್ಲವನ್ನೂ ತ್ಯಾಗ ಮಾಡಿ ದಕ್ಷಿಣ ಭಾರತದ ಕಾಡುಗಳಲ್ಲಿ ಬಂದು ಔತು ಕೂತ್ಕೊಂಡ್ರು. ನಮಗೆ ಹೆಮ್ಮೆ ಆಗಬೇಕು ನನ್ನ ನೆಚ್ಚಿನ ಬಂಧುಗಳೇ. ಬೇಕಾಗಿದ್ರೆ ನಮ್ಮ ಪೂರ್ವಿಕರು ಸಹ ಮೊಘಲರ ಕೈ ಕೆಳಗೆ ಕೂತ್ಕೊಂಡು ಸಾವಿರಾರು ಕೋಟಿ ಆಸ್ತಿಗಳ ಅಂತಸ್ತುಗಳನ್ನ ಮಾಡಿಕ್ಕಿ ಮೊಘಲರ ಕೈ ಕೆಳಗೆ ಕೆಲಸ ಮಾಡ್ಕೊಂಡಿರ್ಬೋದಿತ್ತು. ಆದ್ರೆ ನನ್ನ ಪೂರ್ವಿಕರು ಯೋಚನೆ ಮಾಡಿದ್ರು, ನಮಗೆ ಹಣ ಅಂತಸ್ತು ಬೇಕಾಗಿಲ್ಲ, ಸಂಪತ್ತು ಬೇಕಾಗಿಲ್ಲ, ನಮಗೆ ಸ್ವಾಭಿಮಾನ ಬೇಕಾಗಿರೋದು ಅಂತ ಈ ಧರ್ಮದ ಉಳಿವಿಗೋಸ್ಕರ ತಮ್ಮ ಸಂಪತ್ತನ್ನ ತ್ಯಜಿಸಿ ಬಂದು ಇಲ್ಲಿ ಬಂದು ಕಾಡುಗಳಲ್ಲಿ ವಾಸವಾದ್ರಲ್ಲ ನಮ್ಮ ಪೂರ್ವಿಕರು. ಅದಕ್ಕೆ ಹೆಮ್ಮೆ ಆಗಬೇಕು ನಮಗೆ. ಈ ಧರ್ಮಕ್ಕೋಸ್ಕರ ಸರ್ವಸ್ವವನ್ನು ತ್ಯಾಗ ಮಾಡಿರುವಂತ ಬಂಗಾರದಂತ ಸಮಾಜ ಜಗತ್ತಿನಲ್ಲಿದ್ರೆ ಅದು ಬಂಜಾರ ಸಮಾಜ ಮಾತ್ರ. ನಮ್ಮ ಪೂರ್ವಿಕರ ಹಿರಿಮೆ ಅಂತದ್ದು. ಎಲ್ಲವನ್ನೂ ತ್ಯಾಗ ಮಾಡಿದ್ರು ನಮ್ಮ ಪೂರ್ವಿಕರು. ಸಂತ ಸೇವಾಲಾಲ್ರು ಅದೇ ಪರಂಪರೆಗೆ ಸೇರಿದಂತವರಲ್ಲ. ಮಹಾರಾಣಾ ಪ್ರತಾಪರ ಸೇನೆಯಲ್ಲಿ ಕೆಲಸ ಮಾಡ್ತಿದ್ದಂತ ಹಿಂದುತ್ವದ ಸೈನಿಕರಾಗಿದ್ದಂತ ರಂಜಿ ರಾಥೋಡ್ ಅವರ ಮಗನಾದಂತ ಭೀಮಾನಾಯಕರ ಮಗನಾದಂತವರು ಸಂತ ಸೇವಾಲಾಲ್ರು. ಅದೇ ಕ್ಷತ್ರಿಯ ಪರಂಪರೆನಲ್ಲಿ ಬಂದಂತವ್ರು, ಅದೇ ಮಹಾವೀರರ ಪರಂಪರೆನಲ್ಲಿ ಬಂದಂತವ್ರು. ಅಂತ ಪರಂಪರೆನಲ್ಲಿ ಬಂದಿರುವಂತ ನಾವು ಇವತ್ತು ಧರ್ಮ ರಕ್ಷಣೆಗೆ ಮತ್ತೊಮ್ಮೆ ಜಾಗೃತವಾಗಬೇಕಾಗಿದೆ. ಯಾವ ಧರ್ಮದ ಉಳಿವಿಗೋಸ್ಕರ ನನ್ನ ಪೂರ್ವಿಕರು ಸರ್ವಸ್ವವನ್ನು ತ್ಯಾಗ ಮಾಡಿದ್ರು, ಅದು ಎಂಥ ಪರಿಸ್ಥಿತಿನಲ್ಲಿ ಮೊಘಲರ ದಾಳಿಯಾಗಿ ಮೊಘಲರು ನಿಜಾಮರ ಆಕ್ರಮಣಗಳ ಸಂದರ್ಭದಲ್ಲಿ ನಮ್ಮ ಪೂರ್ವಿಕರ ಕತ್ತಿನ ಮೇಲೆ ಕತ್ತಿನಿಟ್ಟು ಒಂದು ಈ ಕ್ಷಣ ಪ್ರಾಣವನ್ನ ಬಿಡು, ಇಲ್ಲ ಅಂದ್ರೆ ಪ್ರಾಣ ಜೀವ ಬೇಕು ಅಂದ್ರೆ ಮತಾಂತರ ಆಗು ಅನ್ನೋ ಅವಕಾಶಗಳನ್ನ ನಮ್ಮ ಪೂರ್ವಿಕರಿಗೆ ಕೊಟ್ಟಾಗ ಮೊಘಲರ ಕತ್ತಿನ ಅಂಚಿನಲ್ಲಿ ಅಕ್ಷರಶಃ ಜೀವ ಬೆದರಿಕೆಯನ್ನ ನಿಂತಿದ್ದಂತ ನಮ್ಮೆಲ್ಲರ ಪೂರ್ವಿಕರ ಬಾಯಿಂದ ಬಂದಿದ್ದು ಒಂದೇ ಒಂದು ಉತ್ತರ, ಅದು ಬೇಕಾದ್ರೆ ಪ್ರಾಣ ಬಿಡ್ತೀನಿ ಆದ್ರೆ ಧರ್ಮ ಬಿಡುವುದಿಲ್ಲ ಅಂತ. ಈ ಉತ್ತರ ನಮ್ಮ ಪೂರ್ವಿಕರ ಬಾಯಿಂದ ಬಂದಿದ್ರಿಂದ ಇವತ್ತಿಗೂ ನಾವು ಹಿಂದೂಗಳಾಗಿ ಉಳಿದಿರೋದು. ಇಂಥ ಹಿಂದೂ ಸನಾತನ ಧರ್ಮದಲ್ಲಿ ಹುಟ್ಟಿರುವಂತ ನಾವುಗಳು ಇವತ್ತು ಮತ್ತೊಮ್ಮೆ ಈ ಧರ್ಮ ರಕ್ಷಣೆಗೋಸ್ಕರ ಜಾಗೃತವಾಗಬೇಕಾಗಿದೆ. ಜಾಗೃತವಾಗುವುದಂದ್ರೇನು? ಒಗ್ಗಟ್ಟಾಗೋದು ನನ್ನ ನೆಚ್ಚಿನ ಬಂಧುಗಳು.
ಜಾಗೃತಿಯ ಸಂದೇಶ. ಒಂದು ಕಾಲದಲ್ಲಿ ಅರ್ಜುನ ತನ್ನ ಧರ್ಮ ಕಾರ್ಯವನ್ನ ಮರೆತು ಕೈಲಿದ್ದಂತ ಶಸ್ತ್ರಾಸ್ತ್ರಗಳನ್ನ ಕೈ ಚೆಲ್ಲಿ ನನ್ನ ಕೈಯಿಂದ ಧರ್ಮಾದೇಶದ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲಪ್ಪ ಅಂತ ಶ್ರೀಕೃಷ್ಣ ಪರಮಾತ್ಮರ ಮುಂದೆ ಶರಣಾಗತರಾಗಿ ಕೂತಾಗ ಅರ್ಜುನನಲ್ಲಿ ಧಾರ್ಮಿಕತೆಯನ್ನು ಮತ್ತೊಮ್ಮೆ ಬಡಿದೆಬ್ಬಿಸ್ಲಿಕ್ಕೋಸ್ಕರ ಶ್ರೀಕೃಷ್ಣ ಪರಮಾತ್ಮ ಭಗವದ್ ಉಪದೇಶ ಮಾಡಿದ್ರು. ಸ್ವಾಮೀಜಿ ಅವರು ಹೇಳಲ್ಲ, ಭಗವದ್ಗೀತೆ ಶ್ಲೋಕಗಳನ್ನು ಹೇಳ್ಕೊಡಿ ಮಕ್ಕಳಿಗೆ. ಇವತ್ತು ಆ ಭಗವದ್ಗೀತೆ ಸಾರ ನಮ್ಮ ಕಿವಿಗಳಲ್ಲಿ ಗುಂಜಿಸುವಂತ ಅವಶ್ಯಕತೆ ಇದೆ ಅಂತ ಹಿರಿಯರು ಹೇಳಿದ್ದು ಇದೇ ಕಾರಣಕ್ಕೆ. ಕೃಷ್ಣರ ಸಂದೇಶ, ಅರ್ಜುನನಿಗೆ ಕೊಟ್ಟಂತ ಕರೆ ಯಾವುದು? ಭಗವದ್ಗೀತೆ 2ನೇ ಅಧ್ಯಾಯದ 2ನೇ ಮತ್ತು 3ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಕರೆ ಕೊಡ್ತಾರೆ. ಕುತಸ್ತ್ವ ಕಶ್ಮಲಮಿದಂ ವಿಷಮೇ ಸಂಪುತಸ್ಥಿತ ಮನಾರೆ ದುಷ್ಟನ್ ಸ್ವರ್ಗ ಮಕೃತಿಕರಂ ಅರ್ಜುನ ಕ್ಲೇಭ್ಯಮಸ್ಮಗಃ ಪಾರ್ಥ ನೈತತ್ಯುಪಪದ್ಯತೆ ಶ್ರುತಮುದೋರ್ಮಲೆ ತೆಕ್ತೋತಿಷ್ಠ ಪರಂತಪ. ಅರ್ಜುನ, ಈ ಸಂದರ್ಭದಲ್ಲಿ ದೇಶ ಧರ್ಮ ಕಟ್ಕೊಂಡು ನನಗೆ.